Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಾವು ವಿಡಿಯೋದಲ್ಲಿ ಅರ್ಶಿಣ ಪುಡಿ ಬಗ್ಗೆ ನಿಮ್ಗೆ ಕೆಲವೊಂದು ಮಾಹಿತಿ ಕೊಡ್ತೀನಿ. ಗಾರ್ಡನಲ್ಲಿ ಹೇಗೆ ಬಳಸ್ಕೊಳ್ಬೇಕು ಅನ್ನೋದಕ್ಕಿಂತ ಮುಂಚೆ ಕಲಬೆರಕೆ ಇಲ್ಲಾರ್ದಿದ್ದ ಅರ್ಶಿಣ ಪುಡಿನ ನಾವು ಮನೇಲೆ ಹೇಗೆ ರೆಡಿ ಮಾಡ್ಕೊಳ್ಬೋದು ಅಂತ ಒಂದ್ ಎರಡು ಮೂರು ಮಾತು ಹೇಳ್ತೀನಿ. ಈಗ ಅರ್ಶಿಣ ಕೊಂಬು, ಹಸಿ ಅರ್ಶಿಣ ಕೊಂಬು ಸಿಕ್ಕೋ ಸೀಸನ್. ಒಣಗಿದ ಅರ್ಶಿಣ ಕೊಂಬು ಯಾವಾಗಲೂ ನಮ್ಮ ಮಾರ್ಕೆಟ್ ಅವೈಲೇಬಲ್ ಇದೆ ಅನ್ಕೊಳ್ಳಿ. ಈ ಹಸಿ ಅರ್ಶಿಣ ಕೊಂಬು ಬೇಕು ನಮಗೆ ಅನ್ನಂಗಿದ್ರೆ, ನೀವು ಊರಲ್ಲಿ ಸಿಕ್ಕಿದ್ರೆ ಒಂದಷ್ಟು ತಂದ್ಕೊಂಡ್ಬಿಟ್ಟು ಒಂದ್ 2 ನಿಮಿಷ ಬಿಸಿ ಬಿಸಿ ಕುದಿ ನೀರಿಗೆ ಹಾಕಿ ಒಂದ್ 2 ನಿಮಿಷ ಬಿಟ್ಬಿಟ್ಟು ಅದನ್ನ ತೆಗೆದು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸರಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಅದು ಕುಟ್ಟಿ ಪುಡಿ ಮಾಡ್ಕೊಂಡ್ರೆ ಪ್ಯೂರ್ ಆಗಿರೋ ಅರ್ಶಿಣ ಪುಡಿ ನಿಮ್ಮಲ್ಲೇ ರೆಡಿ ಆಗುತ್ತೆ. ಹಸಿ ಅರ್ಶಿಣ ಕೊಂಬುಗಳು ಎಲ್ಲ ಊರಲ್ಲೂ ಸಿಕ್ಕಲ್ಲ. ಸಿಕ್ಲಾರ್ದಿದ್ದವ್ರು ಏನ್ ಮಾಡ್ಬೋದು ಅಂದ್ರೆ, ಒಣಗಿದ ಅರ್ಶಿಣ ಕೊಂಬೆ ತಂದ್ಬಿಟ್ಟು ಅದನ್ನ ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಮಿಕ್ಸಿಗೆ ಹಾಕೊಳ್ಬೋದು. ಈಗೇನು ನಾವೇನು ಒರಳುಕಲ್ಲ ಕುಟ್ಟಬೇಕು, ಅದು ರುಬ್ಬೇಕಂತೇನಿಲ್ಲ. ಈಗ ಎಲ್ಲ ಮಿಕ್ಸಿ ಬಂದಿದ್ದಕ್ಕೋಸ್ಕರ ಮಿಕ್ಸಿಗೆ ಹಾಕೊಳ್ಳಿ, ಒಳ್ಳೆ ಪ್ಯೂರ್ ಆಗಿ ನಿಮ್ಗೆ ಅರ್ಶಿಣ ಪುಡಿ ರೆಡಿ ಆಗುತ್ತೆ. ಈಗ ಅರ್ಶಿಣ ಪುಡಿ ಯಾಕೆ ನಾನು ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಒತ್ತಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ಮಾರ್ಕೆಟಲ್ಲಿ ಕಮ್ಮಿ ರೇಟಿಗೆ ನಮಗೆ ಅರ್ಶಿಣ ಪುಡಿ ಸಿಕ್ಕುತ್ತೆ. ಆದ್ರೆ ಅದರಲ್ಲಿ ಬರುವಂಥ 90% ಕಲಬೆರಕೆನೇ ಇರುತ್ತೆ. ಅದು ಮಣ್ಣು ಮಸಿ ಎಲ್ಲ ಹಾಕ್ಬಿಟ್ಟು ಕಲಬೆರಕೆ ಮಾಡಿ ಇಟ್ಟಿರ್ತಾರೆ. ಅದರಿಂದ ಅರ್ಶಿಣ ಪುಡಿ ನಾವು ಅಡಿಗೆಲಿ ಬಳಸೋದು ಕೆಲಸ ಮಾಡಲ್ಲ, ಇನ್ನು ಗಿಡಕ್ಕೆ ಹಾಕಿದ್ರಂತೂ ಅಸಲೇ ಕೆಲಸ ಮಾಡಲ್ಲ. ಈ ಅರ್ಶಿಣ ಕೊಂಬು ಒಂದ್ ವೇಳೆ ನಿಮ್ಮ ಮನೇಲಿ ಇದೆ ಅನ್ಕೊಳ್ಳಿ, ನೆಟ್ಟಿದ್ರಿ ಅನ್ಕೊಳ್ಳಿ, ನೀವು ಅದನ್ನ ನೆಕ್ಸ್ಟ್ ಇಯರಿಗೆ ಮತ್ತೆ ನೆಟ್ಕೊಳ್ಳೋಕೆ ಅನುಕೂಲ ಇರುತ್ತೆ. ಒಂದ್ ವೇಳೆ ನೀವು ಹೊಸದಾಗಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋರು ಒಂದಷ್ಟು ಅರ್ಶಿಣ ಕೊಂಬು ನೀವು ತಂದ್ಕೊಂಡ್ಬಿಟ್ಟು ಅದನ್ನ ಈ ಜಿಪ್ಲಾಕ್ ಕವರ್ ಬರುತ್ತಲ್ಲ, ಅದ್ರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಒಂದ್ ವೇಳೆ ನಿಮ್ಮ ಹತ್ರ ಕವರ್ ಇಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ಏರ್ ಟೈಟ್ ಇರೋದು ಡಬ್ಬದಲ್ಲಿ ಹಾಕ್ಬಿಟ್ಟು ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಮೇ ತಿಂಗಳಲ್ಲಿ ಅದನ್ನ ನಾವು ಮಣ್ಣಲ್ಲಿ ನೆಡೋ ಸೀಸನ್ ಅದು, ಆವಾಗಲೇ ನೆಡಬೇಕು. ಇವಾಗ ನಮ್ಗೆ ಆ ಪುರ್ಸೊತ್ತಿದೆಯಲ್ಲ ಅಂತ ಇವಾಗ ನೆಟ್ಕೊಂಡ್ರೆ ನಮ್ಗೆ ಅದು ಚೆನ್ನಾಗಿ ಇದು ಸಿಕ್ಕಲ್ಲ, ಓಕೆನಾ? ಅಂದ್ರೆ ನಾವು ನೆಕ್ಸ್ಟ್ ಇಯರ್ ನೆಡ್ಬೇಕಿದ್ರೆ ಪ್ಯೂರ್ ಆಗಿರೋ ಅರ್ಶಿಣ ಪುಡಿನ ಯೂಸ್ ಮಾಡಿದ್ರೆ ನಮ್ಗೆ ಮೈಗೂ ಒಳ್ಳೇದು, ಗಿಡಕ್ಕೂ ಒಳ್ಳೇದು. ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅನ್ಕೊಂಬೇಡಿ, ಕೆಲವ್ರು ಗೊತ್ತಿಲ್ಲಾರ್ದಿದ್ದರೆ ಹೇಳ್ತಿದ್ದೀನಿ ಅಷ್ಟೇ. ಒಂದ್ ವೇಳೆ ಅನುಕೂಲ ಇದ್ರೆ ಈ ತರ ಮಾಡ್ಕೊಳ್ಳಿ, ಇಲ್ಲ ನಮ್ಗೆ ಅನುಕೂಲ ಇಲ್ಲಪ್ಪ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ, ಪ್ಯಾಕೆಟ್ ಅರ್ಶಿಣನೇ ನಾವು ಯೂಸ್ ಮಾಡ್ಕೊಳ್ಬೋದು. ಈಗ ಒಂದ್ ವೇಳೆ ನೀವು ನನ್ನ ವಿಡಿಯೋ ಫಸ್ಟ್ ನೋಡ್ತಾ ಇದ್ರೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನನ್ಸ್ತು ಅಂತ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಏನನ್ಸ್ತು ಅಂತ ಕಾಮೆಂಟಲ್ಲಿ ಹೇಳಿ. ರೈಟ್, ಈಗ ಒಳ್ಳೆ ಅರ್ಶಿಣ ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ನಮಗೆ ಗೊತ್ತಾಯ್ತು. ಈಗ ನಮ್ಮ ಅಜ್ಜಿ ಕಾಲದಿಂದೆಲ್ಲ ಒಂದ್ 2-3 ಟಿಪ್ಸ್ ಫಾಲೋ ಆಗ್ತಿದ್ವಿ. ಏನಂತ ಹೇಳಿದ್ರೆ, ನೆಗಡಿ ಆಯ್ತು ಅಂದ್ಕೊಳ್ಳಿ, ಬಿಸಿ ಬಿಸಿ ಹಾಲಿಗೆ ಒಂದಷ್ಟು ಒಂದ್ ಚಮಚ ಅರ್ಶಿಣ ಪುಡಿ, ಒಂದ್ ಚಮಚ ಕಾಳು ಮೆಣಸಿನ ಪುಡಿ ಹಾಕೊಂಡ್ಬಿಟ್ಟು ಒಂದಷ್ಟು ಜೇನುತುಪ್ಪ ಹಾಕೊಂಡು ಕುಡಿತಿದ್ವಿ. ಆವಾಗ ನಮ್ ನೆಗಡಿ ಕಮ್ಮಿ ಆಗಿ ಹೋಗ್ತಿತ್ತು. ಇಲ್ಲ ಗಾಯ ಆಯ್ತು, ರಕ್ತ ಬರ್ತಿತ್ತು ಅಂದ ತಕ್ಷಣ ಅಜ್ಜಿ ಏನ್ ಮಾಡ್ತಿದ್ರು, ಹೋಗಿ ಒಂದಷ್ಟು ಅರ್ಶಿಣ ಪುಡಿ ತಂದ್ಬಿಟ್ಟು ಮೆತ್ ಬಿಡ್ತಿದ್ರು, ರಕ್ತ ನಿಂತು ಹೋಗ್ಬಿಡ್ತಿತ್ತು, ಗಡ್ಡೆ ಕಟ್ಬಿಡ್ತಿತ್ತು. ಈಗ ಇದ್ರಲ್ಲಿ ಏನೇನಿದೆ ಅಂತ ನಿಮ್ಗೊಂದು ಅಂದಾಜು ಸಿಕ್ಕಿರ್ಬೋದು, ಈ ಅರ್ಶಿನ ಪುಡಿಲಿ ಯಾವ್ಯಾವ ಥರದ್ದು ಇದಿರುತ್ತೆ ಅಂತ. ಒಳ್ಳೆ ಪೆಸ್ಟಿಸೈಡ್ ಕೂಡ ಈ ಅರ್ಶಿನ ಪುಡಿ. ಇದನ್ನ ನಾನು ಒಂದು 4-5 ಟಿಪ್ಸ್ ಹೇಳ್ತೀನಿ ನಿಮಗೆ, ನೋಡಿ ನಿಮ್ಗೆ ಯೂಸ್ ಆಗುತ್ತಾ ನೋಡಿ. ಒಂದ್ ವೇಳೆ ಗೊತ್ತಿಲ್ಲದಿದ್ದವ್ರು ಕಲ್ತ್ಕೊಳ್ಳಿ, ಗೊತ್ತಿದ್ದವ್ರು ಹತ್ರ ಸ್ಕಿಪ್ ಮಾಡಿಬಿಡಿ. ಈಗ ನಾವು ಮಣ್ಣನ್ನ ಮಿಶ್ರಣ ಮಾಡ್ಕೊಳ್ತಾ ತುಂಬ ಎಲ್ಲ ಹಲವಾರೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಿರ್ತೀವಿ. ಕೈ ಬೇವಿನ ಹಿಂಡಿ ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಎಲ್ಲ ಹಾಕ್ತಿರ್ತೀವಿ. ಅಂದ್ರೆ ಇಷ್ಟಕ್ಕೆ ಮುಂಚೆ ಗಿಡ ನೆಟ್ಟಿರ್ತೀವಿ, ಆ ಮಣ್ಣು ಹಳೆ ಮಣ್ಣಿರುತ್ತೆ, ಅದನ್ನ ನಾವು ಪುನಃ ರೆಡಿ ಮಾಡ್ಕೊಳ್ಬೇಕಾದ್ರೆ ಒಂದ್ ಸ್ವಲ್ಪ ಒಂದ್ 4-5 ಚಮಚ ಅದಕ್ಕೆ ಅರ್ಶಿನ ಪುಡಿ ಹಾಕಿದ್ವಿ ಅಂತ ಹೇಳಿದ್ರೆ ಆ ಮಣ್ಣಲ್ಲಿ ಹಳೇದು ಯಾವ್ದಾದ್ರು ಬ್ಯಾಕ್ಟೀರಿಯಾ ಆಗ್ಲಿ ವೈರಸ್ ಆಗ್ಲಿ ಇಂಥದ್ದು ಏನಾದ್ರು ಇದ್ರೆ ಅದು ಸತ್ತೋಗ್ಬಿಡುತ್ತೆ. ಇಲ್ಲ ಬೇಸಿಗೆಲ್ಲ ಆದ್ರೆ ಅದನ್ನ ಬಿಸಿಲಲ್ಲಿ ಒಣಗಿಸಿದ್ರೆ ಆ ಮಣ್ಣು ಮತ್ತೆ ಪುನಃ ಚೆನ್ನಾಗಾಗುತ್ತೆ ಅನ್ಕೊಳ್ಳಿ. ಇನ್ನೊಂದು ಟಿಪ್ ಏನಂತ ಹೇಳಿದ್ರೆ, ನಾವು ಗಿಡಗಳನ್ನ ಕಟ್ ಮಾಡ್ತೀವಿ, ಪ್ರೂನ್ ಮಾಡ್ತೀವಲ್ಲ, ಆವಾಗ ಅದು ಹಾಗೆ ಬಿಟ್ವಿ ಅಂದ್ಕೊಳ್ಳಿ, ಮೇಲ್ಗಡೆಯಿಂದ ಒಣ್ಕೊಂಡು ಬರ್ತಾ ಇರುತ್ತೆ ರೋಗ. ಆ ರೋಗ ಬರ್ಲಾರ್ದಿದ್ದಂಗೆ ಡೈಬ್ಯಾಕ್ ಡಿಸೀಸ್ ಅಂತೀವಿ ಅದಕ್ಕೆ. ಅದು ಬರಬಾರ್ದು ಅನ್ನಂಗಿದ್ರೆ ಅದಕ್ಕೆ ಏನಾದ್ರು fungicide ಏನಾದ್ರು ಹಚ್ತೀವಿ. ಆ fungicide ಆಗಲಿ ಪೆಸ್ಟಿಸೈಡ್ ಆಗಲಿ ನಮ್ಗೆ ಏನು ಈಸಿ ಅಂತ ಹೇಳಿದ್ರೆ ಈ ಅರ್ಶಿನ ಪುಡಿ ಸ್ವಲ್ಪ ಪೇಸ್ಟ್ ಥರ ಮಾಡಿಬಿಟ್ಟು ಕಟ್ ಮಾಡಿ ಜಾಗಕ್ಕೆ ಹಚ್ಚಿದ್ರೆ ನಮಗೆ ಆ ಕಾಯಿಲೆ ಬರಲ್ಲ.
ನೆಕ್ಸ್ಟ್ ಗಿಡಗಳಿಗೆ
ಗಾರ್ಡನಿಗೆ ಬರೋ ಸಮಸ್ಯೆ ಏನಂತ ಹೇಳಿದ್ರೆ ಇರುವೆಗಳ ಕಾಟ. ಈ ಇರುವೆಗಳು ಒಂದ್ಸರ್ತಿ ಗಾರ್ಡನಿಗೆ ಬಂತು, ಒಂದು ಪಾಟಲ್ಲಿ ಬಂತು ಅಂತ ಹೇಳಿದ್ರೆ ಆ ಪಾಟಲ್ಲಿರೋ ಮಣ್ಣನ್ನೆಲ್ಲ ಕೆಳಗೆ ಎಳೆದು ಹಾಕೋ ತನಕ ಅದು ಬಿಡೋದಿಲ್ಲ, ಗಿಡ ಸಾಯಿಸೋ ತನಕನೂ ಅದು ಹೋಗೋದು ಇಲ್ಲ. ಈ ಬೇಸಿಗೆಲಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಬಿಡುತ್ತೆ ಅದು. ಇದಕ್ಕೆ ನಾವೇನ್ ಮಾಡ್ತೀವಿ, ಅರ್ಶಿನ ಪುಡಿ ಹಾಕಿದ್ರೆ ಕಮ್ಮಿ ಆಗುತ್ತೆ. ತುಂಬಾ ಜನ ನನ್ ಕೇಳಿದ್ದೇನಂತ ಹೇಳಿದ್ರೆ, ಅಕ್ಕ ಅರ್ಶಿನ ಪುಡಿ ಹಾಕಿದ್ರು ಕೂಡ ಹೋಗ್ತಾ ಇಲ್ಲ ಅಂತ. ಹೋಗ್ಲಾರ್ದೇ ಇರೋ ರೀಸನೇ ಇದೆ. ಆಗ ನಾವು ಕಲಬೆರಕೆ ಅರ್ಶಿನ ಪುಡಿ ಹಾಕೋದ್ರಿಂದ ಅವುಗಳು ಕೂಡ ಏನದಕ್ಕೆ ನಾಟದೇ ಇಲ್ಲ. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೋಡಿ ನಾರ್ಮಲ್ ನಾವು ಮನೇಲಿ ಮಾಡ್ಕೊಂಡು ಅರ್ಶಿನ 2 ದಿವಸ ಆದ್ರೂ ಕಲರ್ ಹೋಗಲ್ಲ, ಅದು ಕೈಗೆ ಏನಾರು ಹಚ್ಚುತ್ತಲ್ಲ ಅಂದ್ರೆ. ಅದೇ ಪ್ಯಾಕೆಟಲ್ಲಿ ತಗೊಂಬಂದಿದ್ದು ಒಂದ್ಸರ್ತಿ ಹಿಂಗ್ ಸೋಪ್ ಹಾಕಿ ತೊಳ್ಕೊಂಡ್ಬಿಟ್ರೆ ಗಾರ್ಡನ್ ಅಲ್ಲಿ ಬರೋ ಇನ್ನೊಂದ್ ಸಮಸ್ಯೆ ಏನಂತ ಹೇಳಿದ್ರೆ, ಈ ಮಣ್ಣಿನ ಮೇಲೆ ಪಾಚಿ ಕಟ್ಟದಂಗಿರುತ್ತೆ.
ಹೋಗ್ಬಿಡುತ್ತೆ.
ಅಂದ್ರೆ ಜಾಸ್ತಿ ನೀರ್ ಬಿದ್ದವಾಗ ಮಳೆಗಾಲದಲ್ಲಿ ಇಂಥ ಟೈಮ್ ಅದು ಹಾಗೆ ಬಿಟ್ವಿ ಅನ್ಕೊಳ್ಳಿ, ಆ ಮಣ್ಣಲ್ಲಿ ಆಕ್ಸಿಜನ್ ಸಿಕ್ಲಾರ್ದೆ ಬೇರು ಕೊಳ್ತೋಗ್ಬಿಟ್ಟು ಗಿಡ ಸತ್ತೋಗುತ್ತೆ. ಇದಕ್ಕೆ ಏನ್ ಮಾಡ್ಬೋದು ಅಂದ್ರೆ, ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಬಿಟ್ಟು ಒಂದ್ 2-3 ಚಮಚ ಅದಕ್ಕೆ ಅರ್ಶಿನ ಪುಡಿ ಹಾಕೋದ್ರಿಂದ ಈ ಸಮಸ್ಯೆಯಿಂದ ಪಾರಾಗ್ಬೋದು. ಅಂದ್ರೆ ಮಣ್ಣಲ್ಲಿರೋ ಫಂಗಸ್ ಇಂಥದ್ದು ಏನಾರು ಇದ್ರೆ ಈ ಅರ್ಶಿನ ಪುಡಿ ಒಳ್ಳೆ ಕೆಲಸ ಮಾಡುತ್ತೆ. ಓಕೆನಾ? ನಾವು ಮಣ್ಣು ಮಿಶ್ರಣಕ್ಕೂ ಹಾಕೊಳ್ಬೋದು, ಹಾಗೆ ಬಂದ್ರ ಮೇಲೆ ಕೂಡ ಮಣ್ಣಿಗೆ ಹಾಕೊಬೋದು. ಈಗ ನೆಕ್ಸ್ಟ್ ಇದಕ್ಕೆ ಬರೋ ಕೀಟಗಳು ಅಂದ್ರೆ ಈ ಕಾಯಿಲೆಗಳೆಲ್ಲ ಏನಂತ ನೋಡೋಣ.
ಮಿಲಿ
ಬಗ್ಸ್ ಆಗ್ಲಿ, ಅಫಿಡ್ಸ್ ಆಗ್ಲಿ ಇಂಥದ್ದೆಲ್ಲ ಬರ್ತಾ ಇರುತ್ತೆ. ಇದಕ್ಕೆ ಏನ್ ಮಾಡ್ಬೇಕು, ನಾವು ಹಾಗೆ ಉದುರಿಸಿದ್ವಿ ಅನ್ಕೊಳ್ಳಿ, ಗಾಳಿ ಬಂದ ತಕ್ಷಣ ಉದುರಿ ಹೋಗುತ್ತೆ, ಕೆಲಸ ಮಾಡಲ್ಲ. ಇದಕ್ಕೆ ಏನ್ ಮಾಡ್ಬೋದು ಅಂದ್ರೆ, 1 ಲೀಟರ್ ನೀರಿಗೆ ಒಂದ್ 2-3 ಚಮಚ ಅರ್ಶಿನ ಪುಡಿ ಹಾಕ್ಬಿಟ್ಟು ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು, ಇದಕ್ಕೆ ಒಂದ್ ಟಾಪ್ ಸೀಕ್ರೆಟ್ ಏನಂದ್ರೆ, ಒಂಚೂರು ಏನಾದ್ರು ಎಣ್ಣೆ ಹಾಕಿ, ಆ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಬಿಟ್ರೆ ನೀರಲ್ಲಿ ಸರಿ ಎಲ್ಲ ಇದಾಗುತ್ತೆ. ನಾವು ಹಾಗೆ ಅರ್ಶಿನ ಪುಡಿ ನೀರ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಆ ಎಲೆಗಳ ಮೇಲೆ ಜಾಸ್ತಿ ಹೊತ್ತು ನಿಂತಿರಲ್ಲ, ಅದು ಕೂಡಲೇ ಒಣಗಿ ಹೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಆ ಕೀಟಗಳು ಸಾಯಲ್ಲ. ಅದಕ್ಕೋಸ್ಕರ ನಾವು ಒಂಚೂರು ಎಣ್ಣೆ ಹಾಕಿದ್ವಿ ಅಂದ್ಕೊಳ್ಳಿ, ತುಂಬಾ ಹೊತ್ತು ಎಲೆಗಳ ಮೇಲೆ ನಿಂತ್ಬಿಟ್ಟು ಆ ಅಫಿಡ್ಸ್ ಆಗ್ಲಿ ಮಿಲಿಬಗ್ಸ್ ಆಗ್ಲಿ ಇಂಥದ್ದೆಲ್ಲ ಸಾಯುತ್ತೆ. ಹಾಗೆ ಗುಲಾಬಿ ಗಿಡಗಳಿಗೆ ಈ ತರ ಫಂಗಸ್ ಎಲ್ಲ ಬಂದಿರುತ್ತೆ ನೋಡಿ, ಎಲೆಗಳೆಲ್ಲ ಎಲ್ಲೋ ಆಗೋದು, ಹಾಗೆ ಕಪ್ಪು ಕಪ್ಪು ಮಚ್ಚೆ ಬರೋದು, ಬಿಳಿ ಕಲರ್ ಪೌಡರ್ ಮಿಲ್ಡ್ಯೂ ಬರೋದು, ಇಂಥದಕ್ಕೆಲ್ಲ ಈ ಅರ್ಶಿನ ಪುಡಿ ನೀರು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಈ ಬಿಳಿ.
ಇದು ಒಂದ್ ಸರ್ತಿ ಹಾಕಿದ್ರೆ ಕೆಲಸ ಮಾಡುತ್ತಂದ್ರೆ ಆಗಲ್ಲ, ವಾರಕ್ಕೊಂದ್ 2-3 ಸರ್ತಿ ಮಾಡ್ತಾ ಇರ್ಬೇಕಾಗತ್ತೆ. ಈ ತರ ಪ್ರಾಬ್ಲಮ್ ಬಂದು ಎಲೆಗಳನ್ನೆಲ್ಲ ಫಸ್ಟ್ ತೆಗ್ದು ಹಾಕಿ ಆಮೇಲೆ ಸ್ಪ್ರೇ ಮಾಡ್ತೀರಿ ನೀವು, ಓಕೆನಾ? ಸರಿ, ಈಗ ಇನ್ನೊಂದು ಸಮಸ್ಯೆಗಳು ಮಣ್ಣಿ ತುಂಬಾ ಜನ ಕಾಣಿಸೋದು ಏನಂತ ಹೇಳಿದ್ರೆ, ಈ ಬಸವನ ಹುಳ ಕಾಣಿಸ್ತಾ ಇರತ್ತೆ, ಸಣ್ಣಗೆ ಹರ್ಕೊಂಡು ಹೋಗ್ತಾ ಇರತ್ತೆ, ಒಂದು ಎರಡೋ ಕಾಣಿಸ್ತಿರತ್ತೆ ನಮ್ಗೆ ಹಗಲು ಟೈಮಲ್ಲಿ. ಆದ್ರೆ ರಾತ್ರಿ ಟಾರ್ಚ್ ಹಾಕೊಂಡು ಹೋಗಿ ನೋಡಿದ್ರೆ ಅದ್ರ ಸಮಸ್ಯೆ ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಈ ಕತ್ಲೆ ಆದ ತಕ್ಷಣ ಅದೇನ್ ಮಾಡುತ್ತೆ ಅಂದ್ರೆ ಗಿಡದ ಮೇಲೆ ಹತ್ಬಿಟ್ಟು ಎಳೆ ಚಿಗುರು ತಿನ್ನೋದು, ಅಥವಾ ಇಲ್ಲ ಅಂದ್ರೆ ಅದ್ರದ್ದು ಕಾಂಡ ಕತ್ತರಿಸೋದು, ಇಂಥದ್ದೆಲ್ಲ ಮಾಡ್ತಾ ಇರತ್ತೆ. ಇದ್ರದ್ ಸಮಸ್ಯೆಯಿಂದ ಪರಿಹಾರ ಮಾಡ್ಕೊಳ್ಬೋದು ಏನಂತ ಹೇಳಿದ್ರೆ, ನಿಮ್ಗೆ ಎಲ್ಲಿ ಬಸವನ ಹುಳ ಪ್ರಾಬ್ಲಮ್ ಕಾಣಿಸುತ್ತೋ ಆ ಮಣ್ಣಿನ ಮೇಲೆ ಚೆನ್ನಾಗಿ ಅರ್ಶಿನ ಪುಡಿ ಹಾಕ್ಬಿಡಿ, ಇನ್ನೇನು ಮಾಡ್ಬೇಕಲ್ಲ, ಅರ್ಶಿನ ಪುಡಿ ಹಾಕ್ಬಿಡಿ, ಆದಷ್ಟಕ್ಕೆ ಅದೇ ಸತ್ತೋಗುತ್ತೆ. ಇಲ್ಲ ಅರ್ಶಿನ ಪುಡಿ ಕೂಡ ಹಾಕಕ್ಕಾಗದಿದ್ರೆ ಎಲ್ಲೆಲ್ಲಿ ಇರುತ್ತಲ್ಲ ಸ್ವಲ್ಪ ಪುಡಿ ಉಪ್ಪು ಹಾಕಿದ್ರು ಕೂಡ ಈ ಸಮಸ್ಯೆಯಿಂದ ನಿಮ್ ಗಿಡಗಳನ್ನ ಕಾಪಾಡ್ಕೊಳ್ಬೋದು. ಬಸವನ ಹುಳಿಗೆ ಇವೆರಡು ಟಿಪ್ಪು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನಾವು ಗಾರ್ಡನ್ ಬೆಳೆಸೋರು ಕಟಿಂಗ್ ನೆಡ್ತಾ ಇರ್ತೀವಿ. ಕಟಿಂಗ್ ನೆಡ್ತಾ ಅದಕ್ಕೆ ರೂಟಿಂಗ್ ಹಾರ್ಮೋನ್ ಅಲ್ಲಿ ಅದ್ದಿ ಇಟ್ಟರೆ ಏನಾಗುತ್ತೆ ಅಂದ್ರೆ ಗಿಡ ಅದು ಕೊಂಬೆ ಒಣಗ್ಲಾರ್ದೆ ಬೇಗ ನಮ್ಗೆ ಬೇರು ಬರುತ್ತೆ. ಈ ರೂಟಿಂಗ್ ಹಾರ್ಮೋನ್ ಎಲ್ಲರೂ ಅದು ತಂದ್ಕೊಳಕ್ ಆಗಲ್ಲ. ನಮ್ಮ ಮನೇಲಿರೋ ಕೆಲವೊಂದು ಆರ್ಗಾನಿಕ್ ರೂಟಿಂಗ್ ಹಾರ್ಮೋನ್ ಬಗ್ಗೆ ಹೇಳಿದ್ದೆ, ಅದ್ರಲ್ಲಿ ಅರ್ಶಿನ ಪುಡಿ ಕೂಡ ಒಂದು ಒಳ್ಳೆ ರೂಟಿಂಗ್ ಹಾರ್ಮೋನ್. ಇದನ್ನ ಒಂದ್ ಸ್ವಲ್ಪ ನೀರ್ ಹಾಕಿ ಪೇಸ್ಟ್ ತರ ಮಾಡ್ಬಿಟ್ಟು ಕಟಿಂಗ್ ಅನ್ನ ಇದ್ರಲ್ಲಿ ಡಿಪ್ ಮಾಡಿ, ಅಂದ್ರೆ ಮುಳುಗ್ಸಿ ನಾವು ಮಣ್ಣಲ್ಲಿ ನೆಟ್ರೆ ಏನಾಗುತ್ತೆ ಅಂದ್ರೆ ಆ ಗಿಡ ಅದು ಕೊಂಬೆ ಬೇಗ ಒಣಗಲ್ಲ, ಇನ್ನೊಂದು ಬೇರು ತುಂಬಾ ಚೆನ್ನಾಗ್ ಬರುತ್ತೆ. ಅಂದ್ರೆ ಏನಿಲ್ಲ, ಫಂಗಸ್ ಬರ್ದದ್ದ ಕಾಪಾಡುತ್ತೆ. ಫಂಗಸ್ ಬಂದ್ರೇನೆ ಆ ಕೊಂಬೆ ಕಪ್ಪಾಗಿ ಸತ್ತೋಗೋದು, ಇಷ್ಟೇ, ಇನ್ನೇನಿಲ್ಲ, ಓಕೆನಾ? ಇದು ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ ನಿಮ್ಗೆ. ಇನ್ನು ಕೆಲವು ಟಿಪ್ಸ್ ಇದೆ, ಈ ದೊಡ್ಡ ಲೆಂತ್ ಆಗುತ್ತೆ ಅಂತ ಬಿಟ್ಟಿದ್ದೀನಿ. ನಿಮ್ಗೆ ಬೇಕನ್ಸಲ್ಲ ಕಾಮೆಂಟ್ ಮಾಡಿ, ನೆಕ್ಸ್ಟ್ ಇನ್ನೊಂದು ಪಾರ್ಟಲ್ಲಿ ಹೇಳ್ತೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿ ತನಕ ಟೇಕ್.